ನಾನು ಆಲ್ರೆಡಿ ಹಳೆಯ ವಿಡಿಯೋ ಮಾಡಿದ್ದಾಗ ಹೇಳಿದ್ದೆ, ನಾನು FZನ ಹುಡುಕ್ತಾ ಇದ್ದೀನಿ, ಅದು ಮಾಡೆಲ್ 1 ಹುಡುಕ್ತಾ ಇದ್ದೀನಿ ಅಂತ ಹೇಳಿ. ಮಾಡೆಲ್ 1 ಅಂತಂದರೆ ಅರೌಂಡ್ 2008 ಬಂದಂಥ ಗಾಡಿ ನನಗೆ ಸಿಗಲಿಲ್ಲ. ಬಟ್ 2014ರಲ್ಲಿ ಅದೇ ಲುಕ್ನ ಕಂಟಿನ್ಯೂ ಮಾಡಿರುವಂಥ FZS ಇವತ್ತು ನಮ್ಮ ಕಣ್ಮುಂದೆ ಇದೆ.
ನಮ್ಮ ಬಿಲ್ಟಿಗೆ ಒಂದು ಹಳೆ ಗಾಡಿ ಸೆಟ್ ಆಗುತ್ತೆ 150 ccದು ಅಂತಂದರೆ ಅದು ಇದೇ ಇರಬೇಕು.
ಸ್ವಲ್ಪ FZ ಬಗ್ಗೆ ಹಿಸ್ಟ್ರಿನ ತಿಳ್ಕೊತಾ ಹೋಗೋಣ. FZ ಬಂದು 2008ರಲ್ಲಿ ನಮ್ಮ ದೇಶಕ್ಕೆ ಬರುತ್ತೆ, ಅಲಾಂಗ್ ವಿತ್ R15, R15 ಜೊತೆ ಸೇರಿ ಬರುತ್ತೆ. ಆವಾಗ FZ the lord of the streets ಅನ್ನೋ ಒಂದು ಟ್ಯಾಗ್ಲೈನ್ನ ಈ ಗಾಡಿಗೆ ಕೊಡ್ತಾಯಿದ್ರು. ಈ ಮಸ್ಕ್ಯುಲರ್ ಲುಕ್ಕು ಜೊತೆಗೆ ನಮ್ಮ ದೇಶ ಕಂಡಂಥ ಮೊದಲ ಫ್ಯಾಟ್ ಟೈಯರ್ ಅಂತಲೇ ಹೇಳ್ಬೋದು. ಫ್ಯಾಟ್ ಟೈಯರ್ ಯಾಕೆ? 140 ಸೆಕ್ಷನ್ ಟೈಯರ್ ಇದು ಗಾಡೀಲಿರೋದು. ಆ ಟೈಮಲ್ಲಿ 140 ಸೆಕ್ಷನ್ ಟೈಯರ್ ಇರೋವಂಥ ಗಾಡಿಗಳು ನಮ್ಮ ದೇಶದಲ್ಲಿ ಬೇರೆ ಯಾವುದೂ ಇರಲಿಲ್ಲ ಅಂತ ಹೇಳ್ತಾರೆ.
ಈ ಗಾಡಿ ಮೇಲೆ ಹೆವಿ ಇರೋರು ಕೂದ್ರೂ ಗಾಡಿ ಚಿಕ್ಕದು ಒಂದ್ಸಲ ಕರೆಕ್ಟಾಗಿ ಸೂಟ್ ಆಗುತ್ತೆ ಗುರು ಅನಿಸುತ್ತೆ. ಟ್ಯಾಂಕ್ ಜೊತೆ ಈ ಕಾಲ್ಗೆ ಸಪೋರ್ಟ್ ಸಿಗುತ್ತಲ್ಲ ನೋಡಿ, ಕರೆಕ್ಟಾಗಿ ಮಾಡಿದ್ದಾನೆ ಅದನ್ನ. ಒಳ್ಳೆ ಗ್ರಿಪ್ ಸಿಗುತ್ತೆ ನೋಡಿ. ಈ ಕಡೆನೂ ಕರೆಕ್ಟಾಗಿ ಇಲ್ಲಿಗೆ ಇದೆ, ಒಳ್ಳೆ ಗ್ರಿಪ್ ಸಿಗುತ್ತೆ ಗಾಡಿಗೆ. ಮೇಲ್ಗಡೆ ಇರೋದು ಪ್ಲಾಸ್ಟಿಕ್ಕೇನೆ, ಒಳಗಡೆ ಮೆಟಲ್ ಟ್ಯಾಂಕ್ ಕೊಡ್ತಾರೆ ಇದಕ್ಕೆ.
2009ರಲ್ಲಿ FZS ಬರುತ್ತೆ. FZS ಬಂದಾಗ ಡ್ಯೂಯಲ್ ಕಲರು, ಎರಡೆರಡು ಕಲರು ಗ್ರಾಫಿಕ್ಸ್ ಚೇಂಜ್ ಮಾಡಿದ್ದು. ಜೊತೆಗೆ ಇಲ್ಲಿ ಫ್ರಂಟಲ್ಲಿ ಇದು ಶಾರ್ಟ್ ಆಗಿರೋವಂಥ ಒಂದು ಚಿಕ್ಕ ವಿಂಡ್ಶೀಲ್ಡ್ ಕೊಟ್ಟಿದ್ದು. ಎರಡೇ ಡಿಫ್ರೆನ್ಸ್ ಆ ಗಾಡೀಲಿ. ಇಂಜಿನ್ ವೈಸ್ ಆಗಲಿ ಮೆಕ್ಯಾನಿಕಲ್ ವೈಸ್ ಆಗಲಿ ಏನೇ ಚೇಂಜಸ್ಸು ಈ ಗಾಡೀಲಿ ನಡೆದಿಲ್ಲ. ಶ್ರೌಡ್ ಅಂತ ಕರೀತಾರೆ ಇದನ್ನು, ಪ್ಲಾಸ್ಟಿಕ್ದು. ಇದ್ರ ಮೇಲೆ ನಿಮಗೆ ಯಮಹಾದು ಲೋಗೋ ಇಲ್ಲಿ ಕಾಣಿಸ್ತದೆ ನೋಡಿ. ಈ ಡಿಫ್ರೆಂಟ್ ಗ್ರಾಫಿಕ್ಕು ಡ್ಯೂಯಲ್ ಕಲರಲ್ಲಿ ಸ್ಟಾರ್ಟಿಂಗಲ್ಲಿ ಬಂತು 2009ರಲ್ಲಿ. ಈ ಥರ ಗ್ರಾಫಿಕ್ಸ್ ಬರೋದಕ್ಕೆ ಶುರುವಾಗಿದ್ದು 2014ರಲ್ಲಿ ಅಂತ ನನಗನ್ಸುತ್ತೆ FZSಗೆ. ಅದಕ್ಕೆ ಮುಂಚೆ 2012ಲ್ಲಿ ಒಂದು ಚೇಂಜಸ್ ಬರುತ್ತೆ, 2010ರಲ್ಲಿ ಒಂದು ಚೇಂಜಸ್ ಬರುತ್ತೆ ಕಲರ್ ವೈಸು. ಆವಾಗ ಡಾರ್ಕ್ ಎಡಿಷನ್ ಅಂತಲೋ ಏನೇನೋ ಬರುತ್ತೆ ವಿತ್ ಗೋಲ್ಡನ್ ವೀಲ್ಸು, ಅದು ಬೇರೆ.
ಇಷ್ಟು ಪ್ಲಾಸ್ಟಿಕ್ is fine. ಆ ಪ್ಲಾಸ್ಟಿಕ್ ಕೊಟ್ಟ ಗುರು ಕೊಟ್ಟ FZSಗೆ, ಹೊಸ ಎಸ್ಗೆ ಏನು ಬರೀ ಪ್ಲಾಸ್ಟಿಕ್ಕಲ್ಲೇ ತುಂಬಿಸಾಕ್ಬಿಡ್ತವನೆ, ಗಾಡಿ ಹೆವಿಯಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ಕೊಟ್ಟು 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 ಆ ಡಿಸೈನ್ ಎಲ್ಲ ಖರಾಬ್ ಮಾಡೋದು ಎಷ್ಟು ಸರಿ ಅಂತ ನನಗೆ ಬೇಜಾರಾಗತ್ತೆ. ಹಾಂ ಹಾಂ, ಜಪಾನೀಸ್ ಇಂಜಿನ್ ಮಾತ್ರ ಕೇಳಂಗೆ ಇಲ್ಲ. ಒಂದು ಹೋಂಡಾ ಇಂಜಿನ್ನು, ಒಂದು ಯಮಹ ಇಂಜಿನ್ನು.
ಒಳ್ಳೆ ರಿಫೈನ್ಮೆಂಟ್ ಇರ್ತದೆ, ಏನೂ ಇಶ್ಯೂ ಇರಲ್ಲ ಬೇರೆ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದ್ರೆ.
ಆ ಮೊದಲು ಬಂದಂಥ ಗಾಡಿನ FZ16 ಅಂತ ಕರೆದ್ರು ಇನ್ಸ್ಟೆಡ್ ಆಫ್ 15. 150 cc ಇದ್ರು 16 ಅಂತ ಯಾಕೆ ಕರೆದ್ರು? ಇದರಲ್ಲಿರೋ ಇಂಜಿನ್ ಏನಿದೆಯಲ್ಲ 150 ccಗಿನ್ನ ಜಾಸ್ತಿ ಇದೆ, ಅಂದರೆ 153 cc ಇರೋದ್ರಿಂದ ಅದನ್ನು ಕ್ಲೋಸ್ ಟು 16 ಮಾಡಿಕೊಂಡು FZ16 ಅಂತ ಕರೆದ್ರು ಆಗ ಬಂದಿದ್ದ ಗಾಡಿನ.
ಸಕ್ಕದಾಗಿ ಓಡ್ತಾ ಇದೆ ಗುರು ಗಾಡಿ ಇನ್ನೂ. ಏನು ಇಂಥದ್ದೊಂದು ಗಾಡಿ ಇಟ್ಕೊಂಬಿಟ್ರೆ ಕಾಲೇಜಿಗೆ ಆರಾಮಾಗಿ FC ಟೈಮಲ್ಲಿ FC ಮಾಡಿಸ್ಕೊಂಡು. 2013 ಮಾಡಲ್ ಅಂತ ಆ್ಯಕ್ಚುಲಿ ಇದು, 2014 ಅಂತ ಹೇಳ್ಬಿಟ್ಟೆ ನಾನು. ಸೊ ಎಲ್ಲ ಸೇಮೇ, 2013 14 ಬಂದಿದ್ದೆಲ್ಲ ಆಲ್ಮೋಸ್ಟ್ ಸೇಮ್ ಗಾಡಿಗಳೇ, ಅದರಲ್ಲೇನು ಡಿಫ್ರೆನ್ಸ್ ಇಲ್ಲ. ಬಟ್ ಓಡ್ಸೋಕ್ಕೆ ಮಾತ್ರ ಚಿಂದಿ ಆಗಿದೆ, ಸಖತ್ತಾಗಿದೆ ಗಾಡಿ. ಸಿಗ್ತಾನೆ ಇಲ್ಲ ಗುರು ಈ ಡಿಸೈನು. ಹುಡುಕ್ತಾ ಇದ್ದೀನಿ ಯಾವುದಾದ್ರೂ ಒಂದು ಸೆಕೆಂಡ್ ಹ್ಯಾಂಡ್ಸಲ್ಲಿ. ಅದುವೇ ರೆಡ್ ಕಲರ್ ಗಾಡಿ, ಪೈಂಟು ರೆಡ್ ಕಲರ್ ಗಾಡಿ ಏನಾಗ್ತಿತ್ತು ಗೊತ್ತಾ, ಈ ಗಾಡಿ ಕೊಡುವಾಗ ಅವರು ಕಲರ್ ಫೇಡ್ ಆಗಿಬಿಡೋದು ಜನರಲಿ. ಸೊ ಆ ಕಲರ್ ಫೇಡ್ ಆಗ್ತಾ ಇದ್ದಿದ್ದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಬರ್ತಾ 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 ಲೇಟರ್ ಟೈಮ್ಸ್ಗಳಲ್ಲಿ ಈ ಕಲರೆಲ್ಲ ಹೊರ್ಟೋಗಿ ಒಂಥರ ಕಲರ್ ಆಗ್ಬಿಟ್ಟಿರೋದು, ರೆಡ್ ಹೋಗ್ಬಿಟ್ಟು. ಸಿಕ್ಕಿದ್ರೆ ನೋಡಪ್ಪ ರೆಡ್ಡು ಸಿಲ್ವರು ಎರಡು ನೀಟಾಗಿ ಪೇಂಟ್ ಮಾಡಿಸಿ ಒಂದು ಗಾಡಿ ಇಟ್ಕೊಂಬಿಟ್ರೆ ಓಡ್ಸೋಕ್ಕೆ ಚೆಂದ ಈ ಗಾಡಿಗಳೆಲ್ಲ. ನೋಡಿ ಎಷ್ಟು ಮಜವಾಗಿದೆ ಅಂತೀರಾ ಈಗಲೂ.
2010ರಲ್ಲಿ ಈ ಗಾಡಿ ತುಂಬಾ ಹಾಟ್ ಸೆಲ್ಲಿಂಗ್ ಆಗೋಗುತ್ತೆ. 2 ಇಯರ್ಸಲ್ಲಿ ಆಲ್ಮೋಸ್ಟ್ 1 ಮಿಲಿಯನ್ನ ಕಂಪ್ಲೀಟ್ ಮಾಡಿಬಿಟ್ಟಿರ್ತಾರೆ. ಯಾಕಂತಂದರೆ ಇದ್ರ ಲುಕ್ಸು ಸ್ಟ್ಯಾನ್ಸು ಮ್ಯಾಚ್ ಮಾಡೋದಕ್ಕೆ ಆ ಟೈಮಲ್ಲಿ ಬೇರೆ ಗಾಡಿ ಯಾವುದೂ ಇರಲಿಲ್ಲ. ಜಾನ್ ಅಬ್ರಹಾಮ್ನ ಈ ಗಾಡಿ ಲಾಂಚ್ಗೆ ಹಾಕೊಂಡಿರ್ತಾರೆ ಸ್ಟಾರ್ಟಿಂಗಲ್ಲಿ.
ಈ ಗಾಡಿನ ಅವಾಗ ಜನ ಇಷ್ಟಪಡ್ತಿದ್ದಿದ್ದು ಯಾಕೆ ಗೊತ್ತಾ? ಸ್ಪೋರ್ಟ್ಸ್ ಕಮ್ಯೂಟರ್ ಅಂತ ಇದನ್ನು ಕರೀತಾ ಇದ್ರು. ಒಂದು ಸ್ಪೋರ್ಟಿ ಲುಕ್ ಇತ್ತು. ಕಮ್ಯೂಟರ್ ಅಂತಂದರೆ ಡೈಲಿ ಓಡಾಡುವಂಥ ಗಾಡಿ ಅಂತ ಹೇಳಿ. ಡೈಲಿ ಓಡಾಡುವಂಥ ಗಾಡಿಗೆ ಒಂದು ಸ್ಪೋರ್ಟಿ ಲುಕ್ ಕೊಟ್ಟರೆ ಯಾಕೆ ಜನಕ್ಕೆ ಇಷ್ಟ ಆಗಲ್ಲ ಅನ್ನೋದನ್ನು ಈ ಗಾಡಿ ಪ್ರೂವ್ ಮಾಡ್ತು. ಈ FZSಗೂ ಆ FZSಗೂ ಅಜಗಜಾಂತರ ಡಿಫರೆನ್ಸ್.
ಲೇಟರ್ 2014ರಲ್ಲಿ 2.0 ಬರುತ್ತೆ. 2.0 ತುಂಬ ಜನ ಇಷ್ಟಪಡಲಿಲ್ಲ. The reason 0.9 BHPನ ರೆಡ್ಯೂಸ್ ಮಾಡಿಬಿಡ್ತಾರೆ ಗಾಡೀಲಿ. ಈ ಥರ ದೊಡ್ಡ ಗಾಡಿಗಳಲ್ಲಿ ಪವರ್ ರೆಡ್ಯೂಸ್ ಆದರೆ ಯಾರೂ ಒಪ್ಪಲ್ಲ. ಸೊ ಅದಕ್ಕೆ ಆ ಗಾಡಿ ಅಷ್ಟಾಗಿ ಸೇಲ್ ಆಗಲಿಲ್ಲ ಆ ಟೈಮಲ್ಲಿ. ಬಟ್ ಆದರೂ ತುಂಬ ಜನ ತೊಗೊಂಡ್ರು, ಬಿಡಲಿಲ್ಲ. ಈ ಗಾಡಿನೂ ಅದ್ರ ಜೊತೆ ಬರ್ತಾಯಿತ್ತು 2014ರಲ್ಲಿ. ಇದನ್ನು ನಿಲ್ಲಿಸಲಿಲ್ಲ ಅವರು ಗಾಡಿನ ಕೊಡೋದನ್ನು. 2017ಗೆ ಈ ಗಾಡಿನ ಕಂಪ್ಲೀಟಾಗಿ ನಿಲ್ಲಿಸ್ಬಿಡ್ತಾರೆ. FZ25 ಬರುತ್ತೆ. FZ25 ಅಂದರೆ 250 cc ಗಾಡಿ, 20 BHP ಏನೋ ಬರುತ್ತೆ ಅವಾಗ.
ಏನು 80ಲಿ ಹೋದ್ರೂ 80, 90ಲಿ ಹೋದ್ರೂ ಏನು ಅಳ್ಳಾಡಲ್ಲ ಈ ಗಾಡಿ.
120 ಸ್ಪೀಡೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ ಹಳೆ ಗಾಡಿಗಳಲ್ಲಿ ಯೂಶ್ವಲಿ, ಅದು ತಪ್ಪು. ಅದು ಅಷ್ಟರಲ್ಲೆಲ್ಲ ಓಡಿಸೋದು ಆ್ಯಕ್ಚುಲಿ ತಪ್ಪು. ಗಾಡಿ ಹಳೇದಾಗ್ತಾ ಆಗ್ತಾ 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 ಅದನ್ನು ಕಂಟ್ರೋಲಲ್ಲಿ ಆದಷ್ಟು ಇಡೋದು ತುಂಬಾ ಒಳ್ಳೆಯದು. ಸಿಟಿ ಯೂಸೇಜ್ಗೆ ನಾರ್ಮಲಾಗಿ ಹೈವೇ ಕ್ರೂಸಿಂಗಿಗೆ 80 to 100 ಅನ್ನೋದು, ಆದರೆ ಸಿಟಿ ಯೂಸೇಜ್ಗೆಲ್ಲ ಏನು 60 60 50 60 40 ಇದೇ ಆ್ಯಕ್ಚುಲ್. ಇದೊಂಚೂರು ಖಾಲಿ ಇದೆ ರೋಡು ಅಂತ ಹೇಳ್ಬಿಟ್ಟು ನಾನೊಂಚೂರು ಜಾಸ್ತಿ ಪುಷ್ ಮಾಡ್ತಾ ಇದ್ದೀನಿ ಅಷ್ಟೇ.
ಇವತ್ತಿಗೂ ಬರ್ತಾ ಇರೋ ಡಿಸೈನ್ಗಳು ಅಷ್ಟು ಅಪೀಲಿಂಗ್ ಆಗಿಲ್ಲ ಗಾಡಿಗಳಲ್ಲಿ FZಲಿ. FZ ಕತೆ ಆ ಲುಕ್ ಏನಿತ್ತು ಅದು 2017ಗೆ ನಿಂತೋಯ್ತು. ಆ ಲುಕ್ಕು ಮತ್ತೆ ಬರೋದಿಲ್ಲ. ಈಗ FZನ ಮೂಸ್ ನೋಡೋರು ಇಲ್ಲ, ಅಷ್ಟು ಕಡಿಮೆ ಜನ ಈಗ FZ ಕಡೆ ಹೋಗ್ತಾ ಇದ್ದಾರೆ. ಯಾಕಂತಂದರೆ ತುಂಬ ಕಾಂಪಿಟೇಷನ್ ಇದೆ. 2014 ಟೈಮಲ್ಲೆಲ್ಲ ನಿಮಗೆ ಜಿಕ್ಸರ್ ಬಂತು. ಜಿಕ್ಸರ್ ಅವನು ಇನ್ನೂ ಸ್ವಲ್ಪ ಪವರ್ ಜಾಸ್ತಿ ಮಾಡಿ ಗಾಡಿನ ಕೊಡ್ತಾನೆ, ಅದು ಜನಕ್ಕೆ ಇಷ್ಟ ಆಗುತ್ತೆ.
ನೀವು ಈ ಕಡೆ ಸೈಡ್ ಒಂಚೂರು ಅಬ್ಸರ್ವ್ ಮಾಡಿದ್ರೆ ಸಸ್ಪೆನ್ಷನಿಂದ ಆಯಿಲು ಮೇಲ್ಗಡೆ ಬರ್ತಾ ಇದೆ, which means oil seal ಹೋಗಿದೆ ಅಂತ ಅರ್ಥ. ಸಸ್ಪೆನ್ಷನ್ ಸ್ಪ್ರಿಂಗ್ಸ್ ಹೋಗಿಲ್ಲ, ಯಾಕೆಂದರೆ ಸಸ್ಪೆನ್ಷನ್ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಆಯಿಲ್ ಸೀಲ್ದು ಮೇಯ್ನ್ ಪ್ರಾಬ್ಲಮ್ ಇದೆ, ಅದು ಲೆಫ್ಟ್ ಸೈಡಲ್ಲಿ, ಅದೊಂದು ಫಿಕ್ಸ್ ಆಗಬೇಕು ಈ ಗಾಡೀಲಿ. ಇಂಜಿನ್ ವೈಸು ಏನು ಚೆನ್ನಾಗಿಲ್ಲ ಅಂತ ಅನ್ನಿಸ್ತಲ್ಲ, ಆರಾಮಾಗಿದೆ. ಇನ್ನೂ ಮೇಂಟೈನ್ ಮಾಡ್ಕೊಂಡು ಹೋದರೆ ಇನ್ನೂ 10 ವರ್ಷ ಗಾಡಿ ಆರಾಮಾಗಿ ಓಡಿಸ್ಕೋಬೋದು. 55,000 ಕಿಲೋಮೀಟ್ರು ಆಲ್ಮೋಸ್ಟ್ ಓಡ್ಸಾಕ್ಬಿಟ್ಟಿದ್ದಾರೆ ಗಾಡಿನ ಆಲ್ರೆಡಿ. ಇವ್ರು ಈ ಗಾಡಿಗೆ ಸೆಕೆಂಡ್ ಓನರ್ ಅಂತೆ. 2013ರಲ್ಲಿ ಬೇರೆ ಒಬ್ಬರು ತಗೋತಾರೆ. ಆಲ್ಮೋಸ್ಟ್ 11 ವರ್ಷ ಆಯ್ತಂತೆ ಇವರು ಗಾಡಿನ ತೊಗೊಂಡು ಅವ್ರ ಹತ್ರದಿಂದ. FZನ ಓಡಿಸಿ ತುಂಬ ವರ್ಷಗಳಾಗೋಗಿತ್ತು. ಆವಾಗ ನಮ್ಮ ಟೈಮಲ್ಲಿ ಬರ್ತಿದ್ದಂಥ ಗಾಡಿಗಳು ಇವೆಲ್ಲ. ನಮ್ಮ ಟೈಮಲ್ಲಿ FZ ಜೊತೆಗೆ R15ನ ಬಿಟ್ಟಾಗ ಈ ಪ್ರತಿಯೊಂದು ಎಲಿಮೆಂಟ್ಸ್ನ ಎಕ್ಸ್ಪ್ಲೈನ್ ಮಾಡೋರು. ಈ ಮೀಟರಿಂದ ಹಿಡಿದು ಈ ಸಣ್ಣ ಸಣ್ಣ ಸೈಡ್ದು ಇದೆಲ್ಲ ಇದೆ ನೋಡಿ ಇಲ್ಲೆಲ್ಲ, ಇದೆಲ್ಲ ಆ್ಯಕ್ಸಸರಿ ಟೈಪು ಒಂದು ಶೀಟ್. ಈ ಗಾಡಿದು ಮ್ಯಾನ್ಯುವಲ್ ಏನಿರ್ತದಲ್ಲ, ಬ್ರೋಷರ್, ಈ ಗಾಡಿ ಬ್ರೋಷರ್ ಏನಿರ್ತದಲ್ಲ, ಆ ಬ್ರೋಷರಲ್ಲಿ ಪ್ರತಿಯೊಂದು ಡೀಟೈಲ್ನ ಇಟ್ಟು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಅದು ಮಜಾನೇ ಬೇರೆ, ತುಂಬಾ ಇಷ್ಟ ಆಗ್ತಾಯಿತ್ತು ಅದನ್ನು ನೋಡೋದಕ್ಕೆ. ಒಂದು ಗಾಡಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಆ ಗಾಡಿನ ಸಾವಿರಾರು ಕಿಲೋಮೀಟ್ರ್ ಓಡಿಸಿ, ನೂರಾರು ಕಿಲೋಮೀಟ್ರ್ ಓಡಿಸಿ ತಿಳ್ಕೊಬೇಕು ಅನ್ನೋದಿಲ್ಲ. ಆಲ್ರೆಡಿ ತುಂಬ ಗಾಡಿಗಳನ್ನ ಓಡಿಸಿ ಸಿಕ್ಕಿರೋ ಎಕ್ಸ್ಪೀರಿಯನ್ಸಿಂದ ಈ ಗಾಡಿಗಳನ್ನ ನೀವು ಕೇವಲ 1 or 2 kilometres ಓಡಿಸಿದ್ರು ಸಾಕು, ಆ ಗಾಡಿ ಬೆಲೆ ಏನು, ಆ ಗಾಡಿ ಯಾವ ಥರ ಓಡುತ್ತೆ, ಆ ಗಾಡಿ ಕತೆ ಏನು, ಗಾಡೀಲಿ ಏನು ಪ್ರಾಬ್ಲಮ್ಸ್ ಇದೆ, ಏನು ಫಿಕ್ಸ್ ಮಾಡ್ಕೋಬೇಕು, ಗಾಡಿ ಹೆಂಗಿದೆ, ಇನ್ನೂ ಹೆಂಗೆ ಓಡ್ತಾ ಇದೆ ಅನ್ನೋ ವಿಚಾರಗಳೆಲ್ಲ ಕಂಪ್ಲೀಟಾಗಿ ತಿಳ್ಕೊತಾ ಹೋಗ್ತೀವಿ. ಅಷ್ಟು ಎಕ್ಸ್ಪೀರಿಯನ್ಸ್ ಅಂತೂ ಆಗಿದೆ ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ. ಪ್ರತಿಯೊಂದು ಡಿಫ್ರೆಂಟ್ ವೆರೈಟೀಸ್ ಆಫ್ ಗಾಡಿಗಳು ಇವನ್ನೆಲ್ಲ ನೋಡಿ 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 ನಮಗೆ ಆ ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟಿದೆ.
ಇನ್ನು ಈ ಇಂಜಿನ್ ಬಗ್ಗೆ ಮಾತಾಡ್ತೀವಿ ಅಂತಂದರೆ 153 cc, ಯಾವ ಲಿಕ್ವಿಡ್ ಕೂಲ್ಡು ಇಲ್ಲ, ಆಯಿಲ್ ಕೂಲ್ಡು ಇಲ್ಲ, ಏರ್ ಕೂಲ್ಡ್ ಇಂಜಿನ್ ಬರುತ್ತೆ ಇದು. 153 cc air cooled single cylinder engine ಜೊತೆ 14 PS power, 13.6 newton meter torque ಸಿಗುತ್ತೆ ಈ ಗಾಡೀಲಿ. Telescopic suspension, 41 mm telescopic suspension ಸಿಗುತ್ತೆ. ರೇರಲ್ಲಿ ಮೋನೋಶಾಕ್ ಸಸ್ಪೆನ್ಷನ್ ಈ ಗಾಡೀಲಿ ಸಿಗ್ತಾ ಇದೆ. ಕೆಳಗಡೆ FZ ಒಳಗಡೆ ಯಾವಾಗಲೂ ಲೈಟ್ ಬಂದಿಲ್ಲ ಆ ಟೈಮಲ್ಲಿ. FZ 25ಅಲ್ಲೇನೋ ಇಲ್ಲಿ ಲೈಟ್ ಬರ್ತಾ ಇದೆ, ಆಮೇಲೆ ಬಂದಿದ್ದ ಗಾಡಿಗಳಲ್ಲೆಲ್ಲ ಲೈಟ್ ಬರ್ತಾ ಇದೆ ಅಂತ ನಂಗೆ ಅನಿಸುತ್ತೆ, ಬ್ರೇಕ್ ಲೈಟು. ಬಟ್ FZಲಿ ಇದ್ದಿದ್ದು ಬ್ರೇಕ್ ಲೈಟ್ ಬಂದು ಇಲ್ಲಿ ಒಂಥರ ಚಂದ. ಡಿಸೈನ್ಗಳು ಆಗಿನ ಟೈಮ್ದು ಎಲ್ಲನೂ ಪ್ರತಿಯೊಂದನ್ನು ನೋಡೋದಕ್ಕೆ ಸಿಕ್ಕಾಪಟ್ಟೆ ಚಂದ. ಇಲ್ಲಿ 5 ಸ್ಪೀಡ್ ಗೇರ್ ಬಾಕ್ಸ್ ಸಿಗುತ್ತೆ ನಿಮಗೆ, 1 ಡೌನ್ 4 ಅಪ್ಪು. ಕಾರ್ಬೊರೇಟರಲ್ಲಿ ಶುರುವಾಗಿದ್ದು ಆಮೇಲೆ FI ಬರುತ್ತೆ. ಸೊ ಇಲ್ಲಿ ನೀವು ಕಾರ್ಬೊರೇಟರ್ನ ನೋಡ್ತಾ ಇದ್ದೀರಾ. ಇನ್ನೊಂದು ಇಷ್ಟ ಆಗಿದೆ ಏನು ಗೊತ್ತಾ, ಈ ಕಿಕ್ಕರು ನಾನು ಅಂದ್ಕೊಂಡೆ ಇದೆಲ್ಲ ಇಲ್ಲಿ ಒಂಚೂರು ಮುಂದೆ ಇರುತ್ತೆ ಅಂತೇಳಿ, ಇದು ಇಲ್ಲೇ ಇರೋದಂತೆ ಆ್ಯಕ್ಚುಲಿ. ಈ ಕಿಕ್ಕರ್ನ ನಾವು ಹೊಡಿಬೇಕಾದ್ರೆ ಹಿಂಗೆ ಕೆಳಗಡೆ ಇದನ್ನು ಫೋಲ್ಡ್ ಮಾಡಿಕೊಂಡು ಹಿಂಗೆ ಕೆಳಗಡೆ ಮಾಡಿಕೊಂಡು ನಾನು ಇದಕ್ಕೆ ಟಚ್ ಆಗುತ್ತಾ ಅಂತ ಅನ್ಕೊತಾ ಇದ್ದೆ. ನೋಡಿದ್ರೆ ಅದಕ್ಕೆ ಟಚ್ ಆಗಲ್ಲ, ಅದು ಅದರಿಂದ ಮುಂದಕ್ಕೆ ಹೋಗ್ಬಿಡುತ್ತೆ. ನೈಸ್, ಒಂಥರ ಒಳ್ಳೆ ಡಿಸೈನ್ ಇದು, ಸಖತ್ತಾಗಿ ಕಾಣುತ್ತೆ ಇದು. ತುಂಬ ದೊಡ್ಡದಾಗಿದೆ, ಬಲ್ಕಿ ಆಗಿದೆ. ಮೇಲ್ಗಡೆ ಇರೋದೆಲ್ಲ ಕಂಪ್ಲೀಟ್ ಪ್ಲಾಸ್ಟಿಕ್ಕೇನೆ, ಕೆಳಗಡೆ ಇದ್ರದ್ದು ಸ್ವಲ್ಪ ಚಿಕ್ಕದಾಗಿದೆ. ಕೆಳಗಡೆ ಸೈಲೆನ್ಸರ್ ಬಂದು ನಿಮಗೆ ಇಲ್ಲಿಂದ ಕಾಣುತ್ತೆ ಸೈಲೆನ್ಸರು. ಕೆಲವರು ಇದನ್ನು ದೊಡ್ಡದಾಗಿರೋದ್ರಿಂದ ಕಟ್ ಮಾಡಿಸಿ ಒಳಗಡೆಯಿಂದ ಬೇರೆ ಸೈಲೆನ್ಸರ್ನ ಹಾಕಿ ಆಲ್ಟ್ರ್ ಮಾಡ್ಕೊಂಡಿರೋದೆಲ್ಲನೂ ಇದೆ. ಇನ್ನು ಇದ್ರದ್ದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಮಾತ್ರ ಸಖತ್ತಾಗಿ ಕಾಣ್ತಿದೆ. LCDನೇ ಆದರೂ ಮೇಲ್ಗಡೆ ಇಲ್ಲೆಲ್ಲ ಅವರೇ ಆಟೋಮೆಟಿಕ್ ಸ್ಟಿಕ್ಕರ್ಸ್ಗಳನ್ನ ಇದ್ರ ಮೇಲೆ ಕೊಟ್ಬಿಟ್ಟಿರೋದ್ರಿಂದ ನೀವು ನೋಡಿದ್ರೆ ರೀಡ್ ಆಗುತ್ತೆ ಹಂಗೇನೆ. RPM metre, ಇಲ್ಲಿ ಓಡೋಮೀಟರ್ ಇಲ್ಲಿದೆ, ಸ್ಪೀಡೋಮೀಟರ್ ಇಲ್ಲಿದೆ, ಫ್ಯೂಯಲ್ ಗೇಜ್ ಇಲ್ಲಿ ಕೊಟ್ಟಿದ್ದಾರೆ, neutral, check light, high beam, indicator. So ಇಲ್ಲೊಂದು ಬಟನ್ಗಳನ್ನ ಕೊಟ್ಟಿದ್ದಾರೆ ಟ್ರಿಪ್ ಮೀಟರ್ಗೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ. ವೆರಿ ಬೇಸಿಕ್ ಸ್ವಿಚ್ ಗೇರ್ಸ್. ಆ ಟೈಮ್ಗೆ ಇದೇನು ಬೇಸಿಕ್ ಅಂತಲ್ಲ, ಬಟ್ ಇವತ್ತಿಗೆ ಇದು ತುಂಬಾ ಬೇಸಿಕ್ ಸ್ವಿಚ್ ಗೇರ್ಗಳು. ಒಂದು ಕಿಲ್ ಸ್ವಿಚ್ ಕೂಡ ಇದೆ.
ನೆಮ್ಮದಿಯಾಗಿ ಓಡುತ್ತೆ, ನೆಮ್ಮದಿಯಾಗಿ ಓಡಿಸ್ಕೋಬೋದು ಸಿಟಿ ಒಳಗಡೆ, ನೆಮ್ಮದಿಯಾಗಿ ಮೇಂಟೈನು ಮಾಡ್ಕೋಬೋದು ಈ ಗಾಡಿನ, ಏನೂ ತೊಂದರೆ ಇಲ್ಲ. ಈಗಿನ ಕಾಲದ ಹುಡುಗರು ಏನು ಮಾಡ್ತಾರೆ ಅಂತಂದರೆ ಗಾಡಿ ತಗೊಳ್ಳೋದಕ್ಕೆ ಚೆನ್ನಾಗಿ ದುಡ್ಡು ಹಾಕ್ಬಿಡ್ತಾರೆ, ಗಾಡಿ ಮೇಂಟೈನ್ ಮಾಡೋದಕ್ಕೆ ದುಡ್ಡು ಕೊಡೋಕ್ಕೆ ಕಷ್ಟ ಆಗ್ಬಿಡುತ್ತೆ ಅವ್ರ ಕೈಲಿ. ಯಾಕಂತಂದರೆ ಇನ್ನೂ ಕಾಲೇಜ್ ಓದ್ತಾ ಇರ್ತಾರೆ, ಇನ್ನೂ ಸ್ಕೂಲು ಕಾಲೇಜು ಇಲ್ಲಿರ್ತಾರೆ. ಗಾಡಿಗಳನ್ನ ತಗೊಂಡಾಗ ಮೇಂಟೆನೆನ್ಸಿಗೆ ಕಾಸಿರಲ್ಲ, ಪಾಕೆಟ್ ಮನೇಲಿ ಕಷ್ಟ ಆಗುತ್ತೆ. ಹೆಂಗೋ ತಂದೆ ತಾಯಿನ ಕಾಡಿ ಬೇಡಿ ಲೋನಲ್ಲಿ ಗಾಡಿ ತೆಗೆಸ್ಕೊಬಿಟ್ಟಿರ್ತಾರೆ. ಜೊತೆಗೆ ಅವ್ರು ಲೋನ್ ಕಟ್ಟಬೇಕು ತಂದೆ ತಾಯಿ, ಜೊತೆಗೆ ಮೇಂಟೆನೆನ್ಸ್ಗೂ ಕಾಸು ಕೊಡಬೇಕು, ಜೊತೆಗೆ ಇವನನ್ನು ಮೇಂಟೈನ್ ಮಾಡೋಕ್ಕೂ ಕಾಸು ಕೊಡಬೇಕು. ಸೊ that is ಸ್ವಲ್ಪ ಕಷ್ಟ.
ಗಾಡಿನ ತಗೊಳ್ಳೋದು ಮುಖ್ಯ ಅಲ್ಲ, ಗಾಡಿನ ಮೇಂಟೈನ್ ಮಾಡೋದು ತುಂಬಾ ಮುಖ್ಯ. ನಾನು ಯಾವಾಗಲೂ ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಈ ಬಿಗ್ಗರ್ ಸೆಗ್ಮೆಂಟ್ ಬೈಕ್ಸ್ ಏನಿದೆ, ಹಾರ್ಲಿ, ಹಯಾಬುಸಾಸ್ ಯಾವುದೇ ಆಗಲಿ, ಈ ಗಾಡಿಗಳನ್ನ ಮೇಂಟೆನೆನ್ಸಲ್ಲೇ ದುಡ್ಡು ಖರ್ಚಾಗೋದು. ಗಾಡಿನ ಹೆಂಗೋ ಹಂಗೋ ಹಿಂಗೋ ಮಾಡಿ ಸಣ್ಣ ಪುಟ್ಟ ದುಡ್ಡು ತಂದ್ಬಿಟ್ಟು ಕೊಟ್ಬಿಟ್ಟು ತಂದು ನಿಲ್ಸ್ಕೊಬಿಡ್ಬೋದು. ಅದನ್ನು ಓಡಿಸಿ ಮೇಂಟೈನ್ ಮಾಡ್ತೀವಲ್ಲ, ಅಲ್ಲೇ ನಮಗೆ ದುಡ್ಡು ಜಾಸ್ತಿ ಖರ್ಚಾಗೋದು. ಆ ಒಂದು ಫ್ಯಾಕ್ಟರ್ನ ನಾವು ತಿಳ್ಕೊಬೇಕು. ಗಾಡಿ ತೊಗೊಳೋದು ದೊಡ್ಡದಲ್ಲ, ಮೇಂಟೈನ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಚೆನ್ನಾಗಿ ಮೇಂಟೈನ್ ಮಾಡಿ, ಒಳ್ಳೊಳ್ಳೆ ಗೇರ್ಸ್ನ ಹಾಕ್ಕೊಂಡು ಓಡಾಡಿ, ಗಾಡಿಗೆ ತಕ್ಕಂಥ ಗೇರ್ಸ್ ಹಾಕ್ಕೊಳ್ಳಿ. ನಾನು ಹೇಳೋದು, ಈಗ ಎಫ್ ಸಿಗೆ ತೊಗೊಂಡೋಗಿ ಆಲ್ಪೈನ್ ಸ್ಟಾರ್ನ ನಾನು ಹಾಕ್ಕೊಂಡು ಗಾಡಿ ಓಡಿಸೋದಕ್ಕೆ ಹೋದರೆ ಅದು ತಪ್ಪಾಗಿ ಕಾಣುತ್ತೆ. ಯಾಕಂತಂದರೆ ಅದರ ಅವಶ್ಯಕತೆ ಅದಕ್ಕಿಲ್ಲ. ಆಮೇಲೆ ಹಾಗಂತ ದೊಡ್ಡ ಗಾಡಿಗಳನ್ನ ನಾವು ತೊಗೊಂಬಿಟ್ಟು ಅದಕ್ಕೆ ನಾರ್ಮಲ್ ಜಾಕೆಟ್ಗಳನ್ನ ತೊಗೊಂಡು ಗ್ಲೌಸ್ಗಳನ್ನ ತೊಗೊಂಡು ಹಾಕ್ಕೊಳ್ಳೋದು ಅದು ಸರಿ ಇಲ್ಲ. ಸೊ ಯಾವುದಕ್ಕೆ ಗಾಡಿಗೆ ತಕ್ಕಂಥ ರೈಡಿಂಗ್ ಇರಬೇಕು, ಗಾಡಿಗೆ ತಕ್ಕಂಥ ರೈಡಿಂಗ್ ಗೇರ್ ಇರಬೇಕು, ಗಾಡಿಗೆ ತಕ್ಕಂತೆ ಗಾಡಿ ಏಜ್ಗೆ ತಕ್ಕಂತೆ ಆ ಗಾಡಿನ ಓಡಿಸ್ಬೇಕು, ಮೇಂಟೈನ್ ಮಾಡಬೇಕು. ಈ ಒಂದು ಫ್ಯಾಕ್ಟರ್ನ ನಾವು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಓವರಾಲ್ ಒಂದೊಳ್ಳೆ ನೈಸ್ ಎಕ್ಸ್ಪೀರಿಯನ್ಸ್ ಸಿಕ್ತು, ಖುಷಿ ಆಯಿತು ಗಾಡಿ ಓಡಿಸಿದ್ದು, ಚೆನ್ನಾಗಿದೆ. ಏನಂತೀರಾ ನೀವು? FZS ಬಗ್ಗೆ ಏನು ಅನ್ನಿಸ್ತಾ ಇದೆ ನಿಮಗೆ?
ಒಟ್ಟಿನಲ್ಲಿ 2008 ಬಂದಂಥ ಆ ಡಿಸೈನು 2017ವರೆಗೂ ಕಂಟಿನ್ಯೂ ಆಯಿತು. ಅದು ತುಂಬಾ ಚೆನ್ನಾಗಿದೆ. ಈಗ ಬರ್ತಾ ಇರೋದು ನನಗೆ ಅಷ್ಟಕ್ಕಷ್ಟೇ ಅನಿಸುತ್ತೆ. ಈ ಗಾಡಿಗಳನ್ನೆಲ್ಲ ನೋಡಿದ್ರೆ ಆವಾಗ ಏನೋ ಒಂದು ಮಸ್ಕ್ಯುಲರ್ ಫೀಲಿಂಗ್ ಇರ್ತಾಯಿತ್ತು. ಇವತ್ತಿನ ಗಾಡಿಗಳು ನೋಡಿದ್ರೆ ತುಂಬ ಪ್ಲಾಸ್ಟಿಕ್ಗಳು ಹಾಕಿ ಹಾಕಿ ತುಂಬಿಟ್ಟು ತುಂಬ ದಪ್ಪ ಮಾಡ್ತಾ ಹೋಗಿದ್ದಾರೆ ಗಾಡಿನ. FZS ಎಲ್ಲ ನೀವು ನೋಡಿಬಿಟ್ರೆ ಫ್ರಂಟಲ್ಲಿ ಏನೇನೋ ಡಬ್ಬ ಡಿಸೈನ್ಗಳೆಲ್ಲ ಕೊಟ್ಬಿಟ್ಟಿದ್ದಾರೆ. ಅದೊಂಚೂರು ಚೆನ್ನಾಗಿ ಕಾಣಲ್ಲ ಇವತ್ತಿಗೆ. ನಿಮಗೇನು ಅನಿಸುತ್ತೆ? ಹೊಸ FZ ಚೆನ್ನಾಗಿದೆಯಾ, ಹಳೇ FZ ಚೆನ್ನಾಗಿದೆಯಾ, ನೀವೀಗ ನೋಡಿದ ಡಿಸೈನ್ ಚೆನ್ನಾಗಿದೆಯಾ? ಸೊ ಅದನ್ನು ಕೇಳೋದು ಬೇಡ ನನ್ನ ಪ್ರಕಾರ, ಯಾಕಂತಂದರೆ ಸೇಲ್ಸ್ ನಂಬರ್ಸ್ನ ಚೆಕ್ ಮಾಡಿಬಿಟ್ರೆ ಅಲ್ಲೇ ರಿಸಲ್ಟ್ ಗೊತ್ತಾಗೋಗುತ್ತೆ. ಇಷ್ಟನ್ನು ಹೇಳ್ತಾ ಇವತ್ತು FZ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೊಂದು ದಿನ ಇನ್ನೂ ಒಂದು ಒಳ್ಳೆ ಗಾಡಿ ಜೊತೆ ಆದಷ್ಟು ಬೇಗ ಬರ್ತೀನಿ. ವೆಯ್ಟ್ ಮಾಡ್ತಾಯಿರಿ.